ಕಮಲ್ ಹಾಸನ್ ಥಗ್ ಲೈಫ್ ಸಿನಿಮಾ ವಿರೋಧ, ಕರವೇ ಅಧ್ಯಕ್ಷರ ಎಚ್ಚರಿಕೆ ಮತ್ತು ಕನ್ನಡ ರಕ್ಷಣೆ. ಕನ್ನಡದ ಬಗ್ಗೆ ನೀಡಿದ್ದ ಹೇಳಿಕೆಗಾಗಿ ಕನ್ನಡಪರ ಸಂಘಟನೆಗಳು, ಫಿಲಂ ಚೇಂಬರ್ ಹಾಗೂ ಕೆಲ ಸಿನಿಮಾ ನಟನಟಿಯರು ಕಮಲ್ ಹಾಸನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಸಿನಿಮಾವನ್ನು ಬ್ಯಾನ್ ಮಾಡುವಂತೆ ಒತ್ತಾಯಿಸಲಾಗಿದೆ. ಕರವೇ ಅಧ್ಯಕ್ಷ ನಾರಾಯಣಗೌಡ ಎಚ್ಚರಿಸಿದ್ದೇನೆಂದರೆ, ಯಾವುದೇ ಚಿತ್ರಮಂದಿರಗಳು ಕಮಲ್ ಹಾಸನ್ ನಟನೆಯ ಥಗ್ ಲೈಫ್ ಸಿನಿಮಾವನ್ನು ಬಿಡುಗಡೆ ಮಾಡಿದಲ್ಲಿ ಅವುಗಳಿಗೆ ಬೆಂಕಿ ಹಚ್ಚಲಾಗುವುದು. ಕಮಲ್ ಹಾಸನ್ ಅವರು ಕ್ಷಮೆ ಕೇಳದಿದ್ದರೆ ಅವರ ಸಿನಿಮಾಗಳು ಕರ್ನಾಟಕದಲ್ಲಿ ಬಿಡುಗಡೆಗೊಳ್ಳುವುದಿಲ್ಲ. ಕನ್ನಡದ ಬಗ್ಗೆ ಯಾರೇ ಮಾತಾಡಿದರೂ ಕನ್ನಡ ರಕ್ಷಣಾ ವೇದಿಕೆ ಮಾತ್ರ ಬಿಡುವುದಿಲ್ಲ. ನಮ್ಮ ವಿರುದ್ಧ ಕೇಸ್ ಹಾಕಿದರೂ ಸಮಸ್ಯೆಯಿಲ್ಲ. ಕಮಲ್ ಹಾಸನ್ ಕ್ಷಮೆ ಕೇಳದಿದ್ದರೆ ಅವರ ಸಿನಿಮಾಗಳು ಬಿಡುಗಡೆಗೊಳ್ಳುವುದಿಲ್ಲ. 5ನೇ ತಾರೀಕು ಕಮಲ್ ಹಾಸನ್ ಸಿನಿಮಾವನ್ನು ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲು ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಕರವೇ ಅಧ್ಯಕ್ಷರು ಹೇಳಿಕೆಯಲ್ಲಿ ಕನ್ನಡಕ್ಕೆ ವಿರುದ್ಧ ಮಾತುಗಳು ಜಾಸ್ತಿಯಾಗಿವೆ. ಕಾವೇರಿ ವಿಚಾರಕ್ಕೆ ಸಂಬಂಧಿಸಿದಂತೆ ತಮಿಳುನಾಡು ಹಾಗೂ ಕರ್ನಾಟಕ ನಡುವೆ ಸಂಘರ್ಷ ನಡೆದಿತ್ತು. ಉತ್ತರ ಭಾರತದಲ್ಲಿ ಹಿಂದಿ ಭಾಷೆಯ ಒತ್ತಡ ಕನ್ನಡದ ಮೇಲೆ ಬೀಳುತ್ತಿದೆ. ಕಮಲ್ ಹಾಸನ್ ತಮಿಳುನಾಡಿನ ದೊಡ್ಡ ನಟರಲ್ಲಿ ಒಬ್ಬರು. ನಮಗೂ ಅವರ ಮೇಲೆ ದೊಡ್ಡ ಅಭಿಮಾನವಿತ್ತು. ಆದರೆ ಅವರು ಕನ್ನಡಕ್ಕೆ ವಿರುದ್ಧ ಹೇಳಿಕೆ ನೀಡಿದ್ದಾರೆ. ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಎಂದು ಹೇಳಿದ್ದಾರೆ. ಅವರು ಹೇಳಿಕೆಯನ್ನು ಏನು ಆಧಾರದ ಮೇಲೆ ನೀಡಿದ್ದಾರೆ ಎಂಬುದು ಗೊತ್ತಿಲ್ಲ. ಅವರು ತಮಿಳರನ್ನು ಓಲೈಸುವ ಹೇಳಿಕೆ ನೀಡಿದ್ದಾರೆ. ಅವರು ತಮ್ಮ ಭಾಷೆಯಲ್ಲಿ ಏನು ಬೇಕಾದರೂ ಮಾತನಾಡಬಹುದು, ಆದರೆ ಅದಕ್ಕೆ ನಮ್ಮ ಅಭಿಪ್ರಾಯ ಇಲ್ಲ. ಬೇರೆ ಭಾಷೆಯನ್ನು ಮಾತನಾಡುವಾಗ ಕನಿಷ್ಠ ಜ್ಞಾನ ಅಗತ್ಯವಿದೆ. ಅವರು ಹೇಳಿಕೆ ನೀಡುವಾಗ ಅಲ್ಲಿ ಶಿವರಾಜ್ ಕುಮಾರ್ ಇದ್ದರು. ಅವರು ಅಲ್ಲಿಯೇ ಅವರ ಹೇಳಿಕೆಗೆ ವಿರೋಧಿಸಬೇಕಿತ್ತು. ಕನ್ನಡ ತಮಿಳಿನಿಂದ ಬಂದಿಲ್ಲ, ಅದಕ್ಕೆ ಸ್ವಂತ ಲಿಪಿ ಇದೆ ಎಂದು ಹೇಳಬೇಕಿತ್ತು ಎಂದು ತಿಳಿಸಿದ್ದಾರೆ. ಕರವೇ ಅಧ್ಯಕ್ಷರು ಚಿತ್ರರಂಗದವರಿಗೆ ಕಿಡಿ ಹೊಡೆದು, ಕನ್ನಡ ಎಂದಾಗ ಬೇರೆ ನಟರು ಮುಂದೆ ಬರಬೇಕು. ರಣಹೇಡಿಗಳಂತೆ ವರ್ತಿಸುವುದನ್ನು ಬಿಟ್ಟು ಬಿಡಿ. ನಿಮ್ಮ ಸಿನಿಮಾಗಳು ಕರ್ನಾಟಕದಲ್ಲಿ ಬಿಡುಗಡೆಗೊಳ್ಳುತ್ತವೆ. ನಾವು ನಿಮ್ಮ ಸಿನಿಮಾಗಳಿಗೆ ದುಡ್ಡು ಕೊಟ್ಟು ನೋಡಬೇಕೆನ್ನುವುದು ಏನು? ಕನ್ನಡ ವಿಚಾರದಲ್ಲಿ ಹಲವು ನಟರು ಶೂನ್ಯರಾಗಿದ್ದಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಹಲ್ಲಿಲ್ಲದ ಹಾವು ಎಂದು ಹೇಳಿದ್ದಾರೆ. ಸಿನಿಮಾ ನಿಷೇಧವು ಅತಿಯಾಗುತ್ತಿದೆ ಎಂಬ ರಮ್ಯಾ ಹೇಳಿಕೆಗೆ ಪ್ರತಿಕ್ರಿಯಿಸಿದ ನಾರಾಯಣಗೌಡ, ಸಿನಿಮಾ ನಟನಟಿಯರು ವಿಶ್ವಮಾನವರು. ಭಾಷೆ ವಿಚಾರಕ್ಕೆ ಮಾತನಾಡುವ ಸಿನಿಮಾ ರಂಗದವರಿಲ್ಲ. ರಮ್ಯಾ ಅವರೇ, ನೀವು ಉಪದೇಶ ನೀಡುವುದನ್ನು ಬಿಟ್ಟು ಬಿಡಿ. ಕರ್ನಾಟಕದಲ್ಲಿ ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ಕಮಲ್ ಹಾಸನ್ ಅವರಿಗೆ ಬುದ್ಧಿ ಹೇಳುವುದಾದರೆ ಕನ್ನಡಿಗರಿಗೆ ಹೇಳಿ, ಕ್ಷಮಿಸಿ ಎಂದು ಕೇಳಿ ಎಂದು ಹೇಳಿದ್ದಾರೆ.